ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಗೆ ಬಲಿಯಾದ ಪ್ರವಾಸಿ ಭಾರತೀಯರಿಗೆ ಚಿತ್ರನಮನ. ಸನಾತನ ಹಿಂದೂ ಧರ್ಮೀಯರ ಜೀವದ ಮೇಲೆ ನಿರಂತರ ಇಸ್ಲಾಂ ಉಗ್ರರ ದಾಳಿ. ಡಾಕ್ಟರ್ ಎಸಿ ನಿಂಗರಾಜಗೌಡ ಕಳವಳ. ಸನಾತನ ಹಿಂದೂ ಧರ್ಮೀಯರ ಜೀವದ ಮೇಲೆ ನಿರಂತರ ಇಸ್ಲಾಂ ಉಗ್ರರ ದಾಳಿಯಾಗುತ್ತಿದೆ ಎಂದು ಮೈಸೂರು ವಿಶ್ವವಿದ್ಯಾನಿಲಯದ ಸಿಂಡಿಕೇಟ್ ಮಾಜಿ ಸದಸ್ಯ ಡಾಕ್ಟರ್ ಎಸಿ ನಿಂಗರಾಜ್ ಗೌಡ ಆತಂಕ ವ್ಯಕ್ತಪಡಿಸಿದರು. ನಗರದ ವಿದ್ಯಾನಗರದ ರೈನ್ಬೋ ಕ್ರಿಯೇಷನ್ ಸಭಾಂಗಣದಲ್ಲಿ ಮಂಡ್ಯ ಚಿತ್ರಕಲಾವಿದ ಬಳಗ, ರೈನ್ಬೋ ಕ್ರಿಯೇಷನ್, ಡಾಕ್ಟರ್ ಎಸಿ ನಿಂಗರಾಜಗೌಡ ಸ್ನೇಹ ಬಳಗ ಇವರ ಸಹಯೋಗದಲ್ಲಿ ಆಯೋಜಿಸಿದ್ದ ಪಹಲ್ಗಾಮ್ದಲ್ಲಿ ಉಗ್ರರ ಗುಂಡಿಗೆ ದಾಳಿ ಬಲಿಯಾದ ಭಾರತೀಯ ನಾಗರಿಕರಿಗೆ ಚಿತ್ರನಮನ ಸಂತಾಪ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಜಮ್ಮು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಬೈಸರಾನ್ ಕಣಿವೆಯಲ್ಲಿ ಏಪ್ರಿಲ್ 22ರಂದು ಸಂಭವಿಸಿದ ಪಹಲ್ಗಾಮ್ ಭೀಕರ ಉಗ್ರ ದಾಳಿ ಭಾರತದಲ್ಲಿ 2008ರ ಮುಂಬೈ ದಾಳಿಯ ನಂತರದ ಅತ್ಯಂತ ಘೋರ ಘಟನೆಯಲ್ಲಿ ಒಂದಾಗಿದೆ ಎಂದು ಸ್ಮರಿಸಿದರು. ಕಾಶ್ಮೀರದಲ್ಲಿ ಭಾರತೀಯ ನಾಗರಿಕರಿಗೆ ವಾಸದ ಅನುಮತಿ ನೀಡುವ ನೀತಿ ವಿರುದ್ಧ 5 ಮಂದಿ ಉಗ್ರರು KA-47 ಮತ್ತು M4 carbine ಶಸ್ತ್ರಾಸ್ತ್ರಗಳನ್ನು ಸುಸಜ್ಜಿತರಾಗಿ 25 ಭಾರತೀಯ ಪ್ರವಾಸಿಗರು ಮತ್ತು ಒಂದು ನೇಪಾಳದ ನಾಗರಿಕರನ್ನ ಹತ್ಯೆ ಮಾಡಿ 20ಕ್ಕೂ ಹೆಚ್ಚು ಮಂದಿಗೆ ಗಾಯ ಮಾಡಿ ಮೋದಿಗೆ ಹೇಳಿ ಹೋಗಿ ಎಂದು ಉಗ್ರರು ಅಟ್ಟಹಾಸ ಮೆರೆದಿರುವುದು ಸನಾತನ ಹಿಂದೂ ಧರ್ಮದ ಮೇಲೆ ಮಾಡಿರುವ ಘನಘೋರ ಕೃತ್ಯವಾಗಿದೆ ಎಂದು ಎಚ್ಚರಿಸಿದರು. ಪ್ರಧಾನಿ ನರೇಂದ್ರ ಮೋದಿ ಈ ದಾಳಿಯನ್ನ ಹೀನ ಮತ್ತು ಅಮಾನುಷ ಎಂದು ಖಂಡಿಸಿ ಆರೋಪಿಗಳನ್ನು ನ್ಯಾಯದ ಮುಂದೆ ತರಲು ಬದ್ಧತೆ ವ್ಯಕ್ತಪಡಿಸಿದ್ದಾರೆ. ಭಾರತವು ಪಾಕಿಸ್ತಾನದ ವಿರುದ್ಧ ಸಿಂಧೂ ನದಿ ಸೇರಿದಂತೆ ದ್ವಿಪಕ್ಷೀಯ ನೀರು ಒಪ್ಪಂದವನ್ನು ಸ್ಥಗಿತಗೊಳಿಸಿ ಪಾಕಿಸ್ತಾನದ ರಾಯಭಾರಿಗಳನ್ನು ಹಿಂಪಡೆದು ಗಡಿಗಳನ್ನು ಮುಚ್ಚಿದೆ ಎಂದು ಹೇಳಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜೀನಾಮೆಗೆ ಡಾಕ್ಟರ್ ಎಸಿ ನಿಂಗರಾಜ ಗೌಡ ಆಗ್ರಹ. ಈ ಸಂದರ್ಭದಲ್ಲಿ ಉಗ್ರರ ದಾಳಿಗೆ ಬಲಿಯಾದ ಪ್ರವಾಸಿ ಭಾರತೀಯರ ಆತ್ಮಕ್ಕೆ ಶಾಂತಿ ಸಿಗಲು ಮೌನ ಆಚರಣೆ, ಸಂತಾಪ ಸೂಚಿಸಿ ಚಿತ್ರನಮನ, ದೀಪನಮನ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಚಿತ್ರಕಲಾವಿದರಾದ ಡಾಕ್ಟರ್ ಶಂಕರಪ್ಪ, ವಿನೋದ್ ಕುಮಾರ್, ವಿರೂಪಾಕ್ಷ, ಜಯಶಂಕರ್, ಶೋಭಾ, ವಿದ್ಯಾಶ್ರೀ, ಚೇತನ್, ವಿಜಯೇಂದ್ರ, ಶಿವಪ್ರಸಾದ್, YH Lohith Kumar, ನಿವೃತ್ತ ಸೈನಿಕ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
ಮತ್ತು ಇಡೀ ದೇಶದ ಜನಕ್ಕೆ ಅವಮಾನವನ್ನು ಮಾಡಿದ್ದಾರೆ. ಅವರ ಒಂದು ಹೇಳಿಕೆ ಪಾಕಿಸ್ತಾನದ ಎಲ್ಲಾ ಮೀಡಿಯಾಗಳಲ್ಲಿ ತುಂಬಾ ಬಿತ್ತರವಾಗಿ ಅವ್ರು ಪಾಕಿಸ್ತಾನದಲ್ಲಿ ಹೀರೋ ಆಗ್ತಾ ಇದ್ದಾರೆ. ಹಾಗಾಗಿ ನಾನು ಈ ಮುಖಾಂತರ, ಮಾಧ್ಯಮದ ಮುಖಾಂತರ, ಸ್ನೇಹಿತರ ಮುಖಾಂತರ ಕೇಳೋದೇನಂತಂದ್ರೆ, ಕೂಡಲೇ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು. ಯಾಕೆಂತಂದ್ರೆ ಅವ್ರು ಕೇವಲ ಸಾಮಾನ್ಯ ಸಿದ್ದರಾಮಯ್ಯನವರಾಗಿ ಹೇಳಿಕೆ ನೀಡಿದ್ರೆ ಪಾಕಿಸ್ತಾನದಾಗ್ಲಾಗ್ಲಿ ದೇಶದಲ್ಲಾಗ್ಲಿ ಗಮನವನ್ನ ಸೆಳೆಯಲ್ಲ. ಈ ರಾಜ್ಯದ ಮುಖ್ಯಮಂತ್ರಿ ಆಗಿರೋದ್ರಿಂದ ಪಾಕಿಸ್ತಾನದಲ್ಲಿ ಕೂಡ ಅವರು ಹೇಳಿಕೆ ಬಿತ್ತರೋದ್ರ ಮುಖಾಂತರ ನಮ್ಮ ದೇಶ ತಲೆ ತಗ್ಗಿಸುವಂತೆ ಮಾಡಿದ್ದಾರೆ. ಆ ರೀತಿ ಯಾರ್ಯಾರು ಸಂತೋಷ್ ಲಾಡ್ ಇರ್ಬೋದು, ತಿಮ್ಮಾಪುರ್ ಇರ್ಬೋದು, ಅಥವಾ ಕಾಂಗ್ರೆಸ್ನ ಕೆಲವು ನಾಯಕರು ಇರ್ಬೋದು, ಈ ರೀತಿ ದೇಶದ್ರೋಹನ ಹೇಳಿಕೆಯನ್ನು ನೀಡಿದ್ದಾರೆ. ಕೇಂದ್ರ ಸರ್ಕಾರ ಕಠಿಣ ಕಾಯ್ದೆಯನ್ನ ತಂದು ಈ ರೀತಿ ಅವ್ರಿಗೂ ಬುದ್ಧಿ ಕಲಿಸ್ಬೇಕು. 1990ರಲ್ಲೂ ದಾಳಿ ಆದಾಗ ಯಾರೋ ಹೊರಗಡೆಯಿಂದ ಬಂದಂತವ್ರು ಪ್ರಚೋದನೆ ಇತ್ತು. ಆದ್ರೆ ಅಮಾಯಕರನ್ನ ಕೊಂದಂತವ್ರು, ನಾವು ಕಾಶ್ಮೀರ್ ಫೈಲ್ ಸಿನಿಮಾ ನೋಡಿರ್ತೀವಿ, ಅಲ್ಲಿ ಕೆಲವೊಂದು ಮಾತ್ರ 1% ತೋರಿಸಿದಾರೆ ಅಷ್ಟೇ. ತಮ್ಮ ಬಾಲ್ಯ ಸ್ನೇಹಿತರು ಅಕ್ಕಪಕ್ಕದಲ್ಲೇ ನೂರಾರು ವರ್ಷ ಜೀವನ ಮಾಡಿದಂಥವ್ರೆ ಪಕ್ಕದಲ್ಲಿರುವಂತ ಸಾಯಿಸ್ತಾರೆ, ಮತ್ತೆ ಅಲ್ಲಿಂದ ಓಡಿಸ್ತಾರೆ. ಈ ರೀತಿ ನಮ್ಮ ದೇಶದಲ್ಲೇ ಅವರ ಭೂಮಿ ಇದ್ದು, ಶ್ರೀಮಂತಿಕೆ ಇದ್ದು, ತಲೆಮಾರುಗಳಿಂದ ವಾಸ ಮಾಡ್ತಾ ಇದ್ರು ಕೂಡ ನಿರಾಶ್ರಿತರಾಗಿದ್ದು ಕಷ್ಟದ ಜೀವನವನ್ನ ಸಾಗಿಸ್ತಾ ಇರುವಂತವ್ರು ಇವತ್ತು ಬೆಂಗಳೂರು, ಮೈಸೂರಿನಲ್ಲೂ ಇರುವಂತವ್ರು ನಾವು ನೋಡ್ತೀವಿ. ಹಾಗಾಗಿ ಈ ರೀತಿ ಹೇಳಿಕೆಯನ್ನ ಕೊಡುವಂತದ್ನ ಕಾಂಗ್ರೆಸ್ ನಿಲ್ಲಿಸ್ಬೇಕು. ಯಾಕೆಂದ್ರೆ ಕಾಂಗ್ರೆಸ್ ಯಾವತ್ತೂ ಈ ದೇಶಕ್ಕೆ ನಿಷ್ಠವಾಗಿ ನಡ್ಕೊಂಡಿಲ್ಲ. ಅವತ್ತಿನ ಪ್ರಧಾನಮಂತ್ರಿ ಆದಂತ ನೆಹರು ಅವರು 1948ರಲ್ಲಿ ನಮ್ಮ ಕೊಡಗಿನವರಾದಂತ ಜನರಲ್ KS ತಿಮ್ಮಯ್ಯನವರು ಹೇಳ್ದಂಗೆ ಕೇಳಿದ್ರೆ ಇವತ್ತು ನಮ್ಮ ಭಾರತದ ಒಂದು ಭಾಗ POK ಆಗ್ತಿರ್ಲಿಲ್ಲ. ಪಾಕಿಸ್ತಾನವಾದಿಗಳು, ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕರು ಕೇವಲ ಹಿಂದೂಗಳ ಮೇಲೆ ದಾಳಿ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಮೊನ್ನೆ ಏಪ್ರಿಲ್ 22ನೇ ತಾರೀಕು ದಾಳಿ ಮಾಡಿದ್ದಾರೆ. ಅದು ಯಾವ ರೀತಿ ಭಯೋತ್ಪಾದನೆ ಅಂತಂದ್ರೆ ಕೇವಲ ಹಿಂದೂ ಧರ್ಮದ ಗಂಡಸರನ್ನ ಸಾಯಿಸಿದ್ರ ಮುಖಾಂತರ ಮಕ್ಕಳಲ್ಲಿ ಮತ್ತೆ ಮಹಿಳೆಯರಲ್ಲಿ ಆ ಭಯನ ಉಂಟು ಮಾಡುವಂಥ ಏನು 1990ರಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇದ್ದಾಗಲೇ 10 ಲಕ್ಷಕ್ಕಿಂತ ಜಾಸ್ತಿ ಪಂಡಿತರನ್ನ, ಹಿಂದೂಗಳನ್ನ ಅಲ್ಲಿಂದ ಒಡೆದು ಓಡಿಸಿದ್ರು. ಅಂತ ಘಟನೆ ಪುನಃ ಮರುಕಳಿಸದಂತೆ ಈ ರೀತಿ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಕೇಂದ್ರ ಸರ್ಕಾರ ಬಂದ ನಂತರ ಆರ್ಟಿಕಲ್ 370 ತೆಗೆದ ನಂತರ ದೇಶದಲ್ಲಿ ಚದುರು ಹೋಗಿರುವಂತಹ ಹಲವಾರು ಜನ ಅಲ್ಲಿನ ಹಿಂದೂಗಳು, ಅಲ್ಲಿನ ಮೂಲ ನಿವಾಸಿಗಳು ವಾಪಸ್ ಹೋಗುವಂತ ಪ್ರಕ್ರಿಯೆ ಆಗ್ತಿತ್ತು, ಅಲ್ಲಿ ಉದ್ಯೋಗ ಸೃಷ್ಟಿ ಆಗ್ತಿತ್ತು. ಕಳೆದ ವರ್ಷ ಸುಮಾರು 2 ಕೋಟಿ 35 ಲಕ್ಷ ಜನ ಪ್ರವಾಸಿಗರು ಕೇವಲ ಭಾರತದ ಅಲ್ದಂತೆ ಇಡೀ ದೇಶ ವಿದೇಶಗಳಿಂದ ಅಲ್ಲಿಗೆ ಹೋಗ್ತಾ ಇದ್ರು. ಅಭಿವೃದ್ಧಿ ಕಾರ್ಯ ಭರದಿಂದ ಸಾಗ್ತಾ ಇತ್ತು. ಇದನ್ನ ಸಹಿಸಿದಂತ ಕೆಲವು ಮುಸ್ಲಿಂ ಮೂಲಭೂತವಾದಿಗಳು ನಮ್ಮ ಸನಾತನ ಧರ್ಮವಾದಂತ ಹಿಂದೂ ಧರ್ಮ, ಇಡೀ ವಿಶ್ವಕ್ಕೆ ಶಾಂತಿಯನ್ನ, ಬೆಳಕನ್ನ, ಬುದ್ಧನನ್ನ ನೀಡಿದಂತಹ ಹಿಂದೂ ಧರ್ಮದ ಮೇಲೆ ನೇರ ಪ್ರತೀಕಾರವನ್ನ ತಾಳ್ತಾ ಇರುವಂತದ್ದು ತುಂಬಾ ಖಂಡನೀಯ. ಅದ್ರ ಜೊತೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಆದಂತ ಸಿದ್ದರಾಮಯ್ಯನವರು ಏನ್ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ, ಅಲ್ಲೇನೋ ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡಿದ್ರೆ, ದಾಳಿ ಮಾಡಿದ್ರೆ, ಯುದ್ಧವನ್ನ ಮಾಡಿದ್ರೆ 26 ಜನ ವಾಪಸ್ ಬರ್ತಾರ ಅಂತ ಬೇಜವಾಬ್ದಾರಿಯನ್ನ ಹೇಳಿಕೆ.
ನಡೆದಂಥ ಉಗ್ರಗಾಮಿಗಳ ದಾಳಿಯಲ್ಲಿ ಮೃತಪಟ್ಟಿರ್ತಕ್ಕಂಥ ಸಲ್ಲಿಸುವ ಈ ಸಂದರ್ಭದಲ್ಲಿ ಮೊದಲಿಗೆ ಆ ಎಲ್ಲ ಆತ್ಮಗಳಿಗೂ ಕೂಡ.
ಹೌದು, ಕುಣಿಸ್ಬಿಡಿ ಸರ್ ಬೇಗ.